ನಾವು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ನಾವು ಫ್ರೆಂಡ್ಸ್ ಆದದ್ದೇ ಒಂದು ನಾಟಕದ ಮುಖಾಂತರ. ಒಂದು ಭಕ್ತ ಪ್ರಹ್ಲಾದ ಅಂತ ನಾಟಕ ಇತ್ತು. ಅದರಲ್ಲಿ ಅವರು ಹಿರಣ್ಯ ಕಶ್ಯಪಿನ ರೋಲ್ ಮಾಡಿದರು. ಆಗ ನಾನು ಎನರ್ಜಿ ನೋಡಿದ್ದೆ ಅವ್ರದ್ದು. ನಾನು ಉಗ್ರ ನರಸಿಂಹ, ಅವರು ಹಿರಣ್ಯ ಕಶ್ಯಪನ ರೋಲ್ ಮಾಡಿದರು. ಸೊ ಅದರ ನಂತರ ನಮ್ಮದು ಪ್ರಾಸೆಸ್ ಸ್ಟಾರ್ಟ್ ಆಯಿತು. ನಾವು ಇವೆಂಟ್ಸ್, ಇವನ್ ಫಿಲ್ಮ್ ಕೂಡ ಒಟ್ಟಿಗೆ ಪ್ರೊಡ್ಯೂಸ್ ಮಾಡಿದ್ವಿ. ಒಂದು ಭಾಳ ಒಂದು 20ಯಲ್ಲಿ ಮುನ್ನುಡಿ ಅಂತ ನ್ಯಾಷನಲ್ ಅವಾರ್ಡ್ ಬಂತು ಮುನ್ನುಡಿ. ಅದರ ನಂತರ ಪ್ರಾಸೆಸ್ ಕಂಟಿನ್ಯೂ ಆಗ್ತಿತ್ತು. ಆಮೇಲೆ ಭಾಳ ಜನರಿಗೆ ಗೊತ್ತಿಲ್ಲ ಈ ಅಂದರೆ ಅವರು ಒಂದು ಮಿನಿಸ್ಟ್ರಿ ಆಫ್ ಕಮ್ಯುನಿಕೇಷನಲ್ಲಿ ಕ್ಲಾಸ್ 1 ಆಫೀಸರ್ ಆಗಿದ್ರು. ಯಾರಿಗೂ ಗೊತ್ತಿಲ್ಲ, ಅದು ಹೆಚ್ಚಿನವ್ರಿಗೆ ಗೊತ್ತಿಲ್ಲ. He was an ITS officer. ಕೆಲವು ವರ್ಷ ಹಿಂದೆ ಅದನ್ನು ಬಿಟ್ಟರು ಅವರು, ಅದನ್ನು ರಿಸೈನ್ ಮಾಡಿದ್ರು. ಯಾಕಂದರೆ ಈ ಫೀಲ್ಡ್ಗೋಸ್ಕರ, to concentrate in this field only. ಏನಾಯ್ತಂದರೆ ಅದರ ಕೂಡಲೇ ಕೋವಿಡ್ ಬಂದುಬಿಡ್ತು. ಕೋವಿಡ್ ಬಂದು ಒಂಥರ ಕಂಗಾಲಾಗಿ ಬಿಟ್ಟರು. ಬಟ್ ಅಷ್ಟೊತ್ತಿಗೆ ಅವರ ಕೆಲಸ ಯಾವತ್ತೂ ನಿಲ್ಲಿಸಿಲ್ಲ. ಏನು ಒಂದು ನಾನು ನೋಡಿದ್ದೇನೆಂದರೆ, ಜೀವನದಲ್ಲಿ ಮೇಲೆ ಕೆಳಗೆ ವೇರಿಯೇಷನ್ ಬಂದರೂ ಕೂಡ he was never ಅವ್ರದ್ದು ಏನು ಈ ಕ್ರಿಯೇಟಿವಿಟಿಯನ್ನು ಯಾವಾಗಲೂ ಇದು ಮಾಡಿ ಏನಾದರೂ ರೈಟಿಂಗ್ ಮಾಡೋದು ಕಂಟಿನ್ಯೂಸ್ ಪ್ರಾಸೆಸ್ ಇತ್ತು ಯಾವುದೇ ಸಿಚುವೇಷನಲ್ಲಿ. ಸೊ ಇದೇ ಟೈಮಲ್ಲಿ ಈ ಕೊರಗಜ್ಜಂದು ಭಾಳಷ್ಟು ರಿಸರ್ಚ್ ಮಾಡ್ತಾಯಿದ್ರು. ಅದರ ಬಗ್ಗೆ ತುಂಬ ಸ್ಟಡಿ, ಆಳವಾಗಿ ಸ್ಟಡಿ ಮಾಡಿದ್ದಾರೆ. ಹಿಸ್ಟೋರಿಯನ್ನನ್ನು ಮೀಟ್ ಆಗೋದು, ಪಾಂಗಾಳ ಮಾಧವಾಚಾರ್ಯ ಆ ಥರದ್ದು ಭಾಳ ಜನ ಇದ್ದಾರೆ. ಆ್ಯಂಡ್ ಈ ಕೋಲ ಆಗುವಾಗ ನುಡಿಕೆಯನ್ನು ಅದರ ಹತ್ರ ಹೋಗಿ ರೆಕಾರ್ಡ್ ಮಾಡೋದು, ಅವ್ರು ಏನು ಹೇಳ್ತಾರೆ ಅಂತ ಆ ಸ್ಟೋರಿ ತಗೊಳ್ಳೋದು, ಆ ಥರ ವಿಷಯ ವಿವಿಧ ರೀತಿಯಲ್ಲಿ. ಸೊ ಈ ಕಾರಣದಿಂದಾಗಿ ತುಂಬ ಎಲ್ಲ ವಿಷಯಗಳಿಗೆ ಅಂದರೆ ಅಪ್ಸೆಟ್ ಆಗೋದು ಒಂದೇ, ಅಂದರೆ ಎಲ್ರಿಗೆ ಒಂದೇ ಕಂಪ್ಲೇಂಟ್ ಭಾಳ ಇದಾಗ್ತಾರಂತ, ಸಡನ್ ಆಗಿ ಇಂಪೇಷನ್ಸ್ ಆಗ್ತಾರಂತ. Because ಆ ಕೆಲಸ ಅದೇ ಕರೆಕ್ಟ್ ಆಗದಿದ್ದರೆ ಇಲ್ಲಿ ಇಂದು ಶೂಟಿಂಗಲ್ಲಾಗಲಿ ಇಲ್ಲಿ ಎಲ್ಲೂ ಕೂಡ ಅದೇ ವಿಷಯಕ್ಕೆ ಜಗಳ ಆಗೋದು ಬಿಟ್ಟು ಬೇರೆ ಯಾವುದಕ್ಕೂ ಜಗಳ ಆಗ್ತಿರ್ಲಿಲ್ಲ. Only for the creative work, nothing else. ಅದು ಎಲ್ರಿಗೂ ಗೊತ್ತು, ವರ್ಕ್ ಮಾಡಿದವ್ರಿಗೆ ಎಲ್ರಿಗೂ ಗೊತ್ತು, ಶ್ರುತಿ ಮೇಡಮ್, ಭವ್ಯ ಮೇಡಮ್ ಅವ್ರಿಗೆ ಗೊತ್ತಿರುತ್ತೆ. <laughs> ಅದೇ ಕೆಲಸಕ್ಕೆ ಬೇರೆ ಯಾವುದೇ ಅದರಲ್ಲಿ ಇದಿರುವುದಿಲ್ಲ. ಆಮೇಲೆ ಅದು ಓನ್ಲಿ ಟೈಮಿಂಗ್ ಇರುತ್ತೆ, ಮತ್ತು ಅದನ್ನು ಮರೆತು ಬಿಟ್ಟಿರ್ತಾರೆ. ಸೊ ಆ ರೀತಿಯಾಗಿ ಫಿಲ್ಮ್ ಯಾವ ಥರ ಬಂದಿತ್ತು ಅಂದರೆ, ಇದು ಭಾಳ ಒಂದು ಅಂದರೆ ಸ್ಟಾರ್ಟ್ ಮಾಡುವಾಗ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಲೆವೆಲ್ಗೆ ಹೋಗುತ್ತೆ ಅಂತ, ಯಾರೂ ಎಕ್ಸ್ಪೆಕ್ಟ್ ಮಾಡೇ ಇಲ್ಲ. ಬಟ್ ಹೋಗ್ತಾ ಹೋಗ್ತಾ ಒಂದು ಭಾಳ ಒಂದು ಏನು ಹೇಳ್ತಾರೆ ಅದಕ್ಕೊಂದು ದೊಡ್ಡ ಕ್ಯಾನ್ವಾಸ್ ಆಗಿ ಹೋಯ್ತದು this film become. ಅಂದರೆ ಇದನ್ನು ನೀವು ಇವರು ಹೇಳಿದ ಗೋಪಿಯ ತುಂಬ ಭಾಳ ಜನ ಹೇಳಿದ್ರು, you can't keep it in a single ಇದೇ ಝೋನರ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದು ಯಾವುದೇ ಝೋನರ್ ರಹಿತ, ಬೇರೆ ಬೇರೆ ಝೋನರ್ ರಹಿತ ಫಿಲ್ಮ್ ಅಂತ ಹೇಳ್ಬೋದು. ಅಷ್ಟು ವೇರಿಯೇಷನ್ ಇದೆ ಈ ಫಿಲ್ಮಲ್ಲಿ. ಸೊ ಅವರ ಈ ಎಫರ್ಟ್ ಏನಿದೆ ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡಿದೆ. ಮುಖ್ಯವಾಗಿ ಪ್ರೊಡ್ಯೂಸರ್ ತ್ರಿವಿಕ್ರಮ್ ಸರ್ ಅವರು ಯಾವುದೇ ಏನು ಕೇಳಿದ್ರು ಮಾತ್ರ ಇವತ್ತಿನ ತನಕನು ಟಿಲ್ ಟುಡೇ ನೋ ಅಂತ ಹೇಳಿಲ್ಲ. ಕೇಳ್ತಾರೆ, ಎಷ್ಟಾಗುತ್ತೆ ಬಜೆಟ್, ಎಷ್ಟಾಗುತ್ತೆ, ಸ್ವಲ್ಪ ಕಡಿಮೆ ಮಾಡಿ. 10 ರೂಪಾಯಿ ಹೇಳಿದ್ರೆ 9 ರೂಪಾಯಿ ಹೇಳೋದು ಅವರು. 1 ಲಕ್ಷ ಹೇಳಿದರೆ 90,000, 1 ಕೋಟಿ ಹೇಳಿದ್ರೆ 90 ಲಕ್ಷ ಹೇಳೋದು ಅವ್ರದ್ದಾಗೆ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಇದಿಲ್ಲ. ಎಸ್, <laughs> ಅದು ಅಷ್ಟು ಬಿಟ್ಟರೆ ಬೇರೆ ವೆರಿ ನೈಸ್ ಪ್ರೊಡ್ಯೂಸರ್. ಅದೊಂದು ಪುಣ್ಯ ಅಂತಲೇ ಹೇಳ್ಬೋದು, ಆ ಥರ ಪ್ರೊಡ್ಯೂಸರ್ ಸಿಗೋದು. ಯಾಕೆಂದರೆ ಬೇರೆ ಯಾವುದ್ರಲ್ಲಿ ಕ್ರಿಯೇಟಿವ್ ಆಗಿ ಇಂಟರ್ಫಿಯರ್ ಆಗೋದಿಲ್ಲ. Totally confidence on the director ಅದಿತ್ತು. So ಈ ಎಲ್ಲಕ್ಕಿಂತ ಮಿಗಿಲಾಗಿ ಒಂದು ಅಜ್ಜನ ಆಶೀರ್ವಾದ, ಏನು ನಾವು ಸಣ್ಣದಿಂದಲೊಂದು ನಂಬಿಕೊಂಡಿರೋ ದೈವ, ಅದು ಈ ಫಿಲ್ಮ್ ಮೇಲೆ ನಮಗೆ ಇದೆ ಅಂತ ಗೊತ್ತಾ ಆಗಾಗ ಬಿಟ್ಟೇ ಇಲ್ಲ ನಮ್ಮನ್ನು, ಎಲ್ಲೂ ಬಿಟ್ಟಿಲ್ಲ. ಅದು ಎಷ್ಟು ಕಷ್ಟ ಬಂದರೂ ಅಜ್ಜನ ಆಶೀರ್ವಾದ ಬಿಟ್ಟಿಲ್ಲ. ಸೊ ಮುಂದೇನು ಈ ಸಿನಿಮಾ ಒಂದು ಹಂತಕ್ಕೆ ತಗೊಳ್ತದೆ ಅಂತ ನಮಗೆ ನಮ್ಮದೊಂದು ಆಸೆ. ಸೊ thank you, ಎಲ್ಲರೂ ಬಂದದಕ್ಕೆ thank you. ಇದೇ ರೀತಿ ಫಿಲ್ಮನ್ನು ಹರಿಸಿ. Thank you.